ಇವತ್ತಿನ ಈ ಗೋಷ್ಠಿಯನ್ನು ಒಂದೇ ಬಳ್ಳಿಯ ಹೂಗಳು ಅಂತ ಏನೋ ನಾನು ಹೇಳಿದ್ದೆ, ಆದರೆ ಇನ್ವಿಟೇಷನಲ್ಲಿ ಇಲ್ಲ, ಒಂದೇ ಬಳ್ಳಿಯ ಹೂಗಳು ಅಂತ. ನೀವು ಸ್ವಲ್ಪ ಮೈಸೂರಿಂದ ಸ್ವಲ್ಪ ಆ ಕಡೆ ಹೋದರೆ ಕೊಡಗು ಅಂತ ಒಂದು ಪ್ರದೇಶ ಬರುತ್ತೆ. ಭೌಗೋಳಿಕವಾಗಿ, ಪ್ರಾಕೃತಿಕವಾಗಿ, ಸಾಮಾಜಿಕವಾಗಿ ಬೇರೆ ಥರದ ಒಂದು ಪ್ರದೇಶ. ಭೂಗರ್ಭ ಶಾಸ್ತ್ರಜ್ಞರು ಒಂದು ಸಂಶೋಧನೆ ಮಾಡಿ ಒಂದು ವಿಷಯ ಕಂಡುಹಿಡಿದಿದ್ದಾರೆ. ಎಷ್ಟೋ ನೂರಾರು ಸಾವಿರಾರು ವರ್ಷಗಳ ಹಿಂದೆ ಭೂಖಂಡಗಳಲ್ಲಿ ಒಂದು ಸಂಚಲನ ಉಂಟಾಗಿತ್ತು, ಒಂದು ದೊಡ್ಡ ಸಂಚಲನ ಉಂಟಾಗಿತ್ತು. ನಾವು ಸುನಾಮಿ ಇತ್ಯಾದಿ ಎಲ್ಲ ಕೇಳ್ತೀವಲ್ಲ, ಆ ಥರ ಅದಕ್ಕಿಂತ ಬಹಳ ದೊಡ್ಡ ಒಂದು ಸಂಚಲನ ಉಂಟಾದಾಗ ಆ ಭೂಮಿಯ ಪದರ ಇರುತ್ತಲ್ಲ, ಪ್ಲೇಟ್ಸ್ ಅಂತೀವಿ, ಪ್ಲೇಟ್ಸ್ ಭೂಗರ್ಭ ಶಾಸ್ತ್ರಜ್ಞರಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ, ನಮ್ಮ ಒಟ್ಟು ಭೂಮಿ ಎಷ್ಟೋ ಪ್ಲೇಟ್ಗಳನ್ನು ಹೊಂದಿದೆ ಅಂತ. ಆ ಥರ ಒಂದು ಪ್ಲೇಟಿನ ಒಂದು ಸಣ್ಣ ಭಾಗ ಮಡಗಾಸ್ಕರ್ ಕಡೆಯಿಂದ ಬೇರ್ಪಟ್ಟು ಹಾಗೆ ಸಮುದ್ರದಲ್ಲಿ ಬಂದು ಬಂದು ಈ ಕಡೆ ನಮ್ಮ ಕೊಡಗು, ಕಾಸರಗೋಡು, ಕಾಞಂಗಾಡು ಈ ಪ್ರದೇಶವನ್ನು ಸೇರ್ತು. ಹಾಗಾಗಿ ನಮ್ಮ ಭಾರತದ ಇತರ ಎಲ್ಲ ಈ ಭಾರತ ಭೂಖಂಡದಿಂದ ಇತರ ಎಲ್ಲ ಪ್ರದೇಶಗಳಿಗಿಂತ ಬಹಳ ವಿಭಿನ್ನವಾಗಿರುವ ಪ್ರದೇಶ ಈ ಪ್ರದೇಶ ಅಂತಂದರೆ ಕೊಡಗು, ಕಾಸರಗೋಡು, ಮಂಜೇಶ್ವರ ಈ ಭಾಗ ಇದೆಯಲ್ಲ, ಅಲ್ಲಿನ ಜನ, ಅಲ್ಲಿನ ಜನರ ಮುಖಚಹರೆ, ಅವರ ಹಾವಭಾವ, ಅಲ್ಲಿನ ಮರಗಳು, ಪ್ರಾಣಿಗಳು, ಸಸ್ಯಗಳು, ಬೆಟ್ಟಗಳು, ಗುಡ್ಡಗಳು, ನದಿಗಳೆಲ್ಲ ಬೇರೆ ಥರ ಇದೆ ಅಂತ. ಸೊ ಆ ಥರ ಬೇರೆ ಥರದ ಒಂದು ಕಡೆಯಿಂದ ಬಂದ 4 ಜನ ನಾವಿಲ್ಲಿ ಇದ್ದೀವಿ ಕನ್ನಡದ ಜೊತೆ ಕನೆಕ್ಟ್ ಆಗಿ. ಕೊಡವ, ಅರೆಭಾಷೆ, ತುಳು ಈ ಮೂರು ಭಾಷೆಗಳ ಮೂವರು ಕವಿಗಳು ನಮ್ಮ ಜೊತೆಗಿದ್ದಾರೆ. ಯಾವಾಗಲೂ ಎಷ್ಟು ಅಂತ ನಮ್ಮ ಬಗ್ಗೆನೇ ನಮ್ಮ ಬಗ್ಗೆನೇ ನಮ್ಮ ಬಗ್ಗೆನೇ ನಾವು ಹೇಳ್ಕೊಳ್ಳೋದು, ನಮ್ಮ ಅಕ್ಕಪಕ್ಕದವರು ಹೇಗಿದ್ದಾರೆ ಅಥವಾ ನಮ್ಮೊಳಗೆ ಇರುವ ಬೇರೆ ತರಹದ ಜನರು ಹೇಗಿದ್ದಾರೆ, ಅವರ ಕವಿತೆ, ಅವರ ಸಾಹಿತ್ಯ ಹೇಗಿದೆ ಅಂತ ತಿಳ್ಕೊಳ್ಳೋಣ ಅನ್ನೋದು ಈ ಗೋಷ್ಠಿಯ ಉದ್ದೇಶ. ನಮ್ಮ ಜೊತೆ ವಿವೇಕ್ ಅಯ್ಯಪ್ಪ ಅವರಿದ್ದಾರೆ. ಅವರು ಕೊಡಗಿನ ಸಾಂಪ್ರದಾಯಿಕ ದಿರಿಸಿನಲ್ಲಿದ್ದಾರೆ. ನಾನು ಕೊಡಗಿನವನೇ, ಆದರೆ ನನಗೆ ಸಾಂಪ್ರದಾಯಿಕ ದಿರಿಸು ಇನ್ನೂ ಸಿಕ್ಕಿಲ್ಲ. ತುಳಸಿ ಕಡ್ಲೇರ ತುಳಸಿ ಮೋಹನ್ ಇದ್ದಾರೆ. ತುಳಸಿ ಮೋಹನ್ ಅವರು ಅರೆಭಾಷೆ, ಕೊಡಗಿನಲ್ಲಿ ಅರೆಭಾಷೆ ಅಂತ ಒಂದು ಭಾಷೆ ಇದೆ, ಆ ಭಾಷೆಯ ಕವಯಿತ್ರಿ. ಮತ್ತು ಅಕ್ಷತಾ ರಾಜ್, ಅಕ್ಷತಾ ಪೆರ್ಲಾ ಅಂತ, ಇವರು ಊರು ಪೆರ್ಲಾ. ಪೆರ್ಲಾ ಅನ್ನೋದು ಪೆರ್ಲದ ಪೂರ್ತಿ ಬಾಡಿ ಕೇರಳದಲ್ಲಿದೆ, ಬಾಲದ ಒಂದು ಸಣ್ಣ ಪೀಸ್ ಮಾತ್ರ ಕರ್ನಾಟಕದಲ್ಲಿ ಉಳ್ಕೊಂಡಿದೆ. ಆ ಥರದ ಪ್ರದೇಶದಿಂದ ಬಂದ ಅಕ್ಷತಾ ಮತ್ತು ವಿವೇಕ್ ಅಯ್ಯಪ್ಪ. ಈ ಮೂರು ಜನ ಏನು ವಿಶೇಷ ಅಂತಂದರೆ, ಅವರವರ ಭಾಷೆಯಲ್ಲಿ ಎಷ್ಟು ಚೆನ್ನಾಗಿ ಬರೀತಾರೋ ಅಷ್ಟೇ ಚೆನ್ನಾಗಿ ಕನ್ನಡದಲ್ಲೂ ಕೂಡ ಬರೆಯಬಲ್ಲವರು. ಸೊ ಕನ್ನಡ ಗ್ರೇಟ್ ಯಾಕೆ ಅಂತಂದರೆ, ಕನ್ನಡ ಇಷ್ಟೊಂದು ದೊಡ್ಡ ಭಾಷೆ, ಇಷ್ಟೊಂದು ಒಳ್ಳೆ ಭಾಷೆ ಯಾಕೆ ಅಂತಂದರೆ, ಅದರ ಬೇರುಗಳು ಬೇರೆ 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 ಕಡೆ ಭಾಷೆಗಳಿಂದ ಬಂದು ಅದರ ಹೂಗಳು ಇಲ್ಲಿ ಮೂರು ಮೂರು ಹೂಗಳು ಇಲ್ಲಿ ಅರಳಿ ನಿಂತಿದೆ. ಅವರು ಅವರ ಕವಿತೆ ಓದ್ತಾರೆ, ಅದರ ನಂತರ ಅದರ ಕನ್ನಡ ಅನುವಾದ ಮಾಡ್ತಾರೆ. ಆಮೇಲೆ ನಾವು ಅವ್ರ ಹತ್ರ ಒಂದಿಷ್ಟು ಮಾತಾಡ್ಬೋದು. ಅವ್ರು ಹೆಂಗೆ ಬರೆಯೋಕ್ಕೆ ಶುರು ಮಾಡಿದ್ರು, ಕನ್ನಡದಲ್ಲಿ ಬರೆಯುವಾಗ ಹೆಂಗೆ ಬರೀತಾರೆ, ತುಳುವಲ್ಲಿ ಬರೆಯುವಾಗ ಬರೀತಾರೆ. ಕೆಲವರು ಕನ್ನಡದಲ್ಲಿ ಎಡಭಾಷೆ ಎಡಗೈಯಲ್ಲಿ ಅಥವಾ ಕೊಡವ ಭಾಷೆ ಕವಿತೆ ಬಲಗೈಯಲ್ಲಿ ಆ ಥರ ಏನಾದರೂ ಬರೀತಾರ, ಏನು ವ್ಯತ್ಯಾಸ, ಏನು ಹೇಗೆ ಆ ಪ್ರೋಸೆಸ್, ಆ ಯೋಚನೆ ಹೆಂಗಿದೆ ಅಂತ ಅವ್ರ ಜೊತೆ ಮಾತಾಡೋಣ. ಈಗ ಮೊದಲಿಗೆ ಅಕ್ಷತಾ ರಾಜ್ ಪೆರ್ಲ ತುಳು ಕವಿತೆ ಓದ್ತಾ ಇದ್ದಾರೆ. ಅವರು ಆಕಾಶವಾಣಿಯಲ್ಲಿ ಉದ್ಘೋಷಕಿ, ಆಮೇಲೆ ನಾಟಕಕಾರ್ತಿ ಮತ್ತು ಕವಯತ್ರಿ. ಅಕ್ಷತಾ, ಮೊದಲಿಗೆ ತುಳು ಕವಿತೆ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಮೈಸೂರು ಸಾಹಿತ್ಯ ಉತ್ಸವದಲ್ಲಿ ಕನ್ನಡದ ಸೋದರ ಭಾಷೆಗಳನ್ನು ಆಯ್ಕೆ ಮಾಡಿದ್ದಕ್ಕಾಗಿ ಸಾಹಿತ್ಯೋತ್ಸವದ ಎಲ್ಲ ಪದಾಧಿಕಾರಿಗಳಿಗೆ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ನನ್ನ ತುಳು ಕವಿತೆಯ ಶೀರ್ಷಿಕೆ ಪೊಲಿಗೆ ಕೊಟ್ಯ, ಅಂದರೆ ಟೈಲರ್ಸ್ ವರ್ಕ್ಶಾಪ್ ಅಂತ ಹೇಳಬಹುದು. ಫಸ್ಟ್ಗೆ ತುಳುವಲ್ಲಿ ಹೇಳ್ತೇನೆ ನಾನು ಕವಿತೆಯನ್ನು. ಪೊಲಿಗೆ ಕೊಟ್ಯಡು ಏತೊಂಜಿ ಕುಂಟು ಓಲೆ ಕೊರ್ತುಂಡು ಎಲ್ಲೆಗಾದು ಪೊರ್ಲಾವೊಡು ಒಂತೆ ಎಲ್ಯ ಏತೊಂಜಿ ಮೋಕೆ ಪನ್ಪಿ ಲೆಕ ತರ್ಕ್ ಪತ್ತೊಡು ಜಾರಂದಿ ಲೆಕ ಉಂತೊಡು ಒಂಜೈತ ಮಿತ್ತು ಒಂಜಿ ರಾಸಿ ಬೂರ್ದುಂಡು ನೀತಿ ನೇಮದಾಂತಿ ಬಜೀ ಕುಂಟುಲು ನೀತಿ ನೇಮದಾಂತಿ ಬಜೀ ಕುಂಟುಲು ಪೊಲಿಗೆದಾಯೆ ಕಲ್ಪ ಒಂದುಲ್ಲೆ ಒರಿಯೊರಿಯಗ್ ಒಂಜೊಂಜಿ ಪತ್ತೆ ಕರಿಯೇ ಬೊಳ್ಳೆಂಚಿ ಕೆಂಪು ಪಚ್ಚೆ ಏತೊಂಜಿ ಬಣ್ಣೊಲು ಕತೆರಿಯೆ ಮಾತೆನ್ಲ ಲತ್ತು ಲತ್ತದು ಅಡ್ಡ ನೀಟಪ್ಪ ಎಲ್ಲೆ ಕೈಕಾರ ಕೆಕ್ಕಿಲ್ದಕಲು ಒಟ್ಟಾದ ಕುಲ್ಲೊಂದೆರು ಸಾಲೆದುಲೈ ಪೊಲಿಗೆದಾಯಗೋ ಪೊರ್ಲುದ ಅಂಗ್ ಪೊಲಿಗೆದಾಯಗೋ ಪೊರ್ಲುದ ಅಂಗ್ ತಿರ್ಗುನ ಚಕ್ರದೊಟ್ಟುಗು ನಲಿತು ನಲಿತು ದೂಜಿ ಕೊರುಂಡು ಬದುಕು ಒಪ್ಪೊಡು ಕುಲ್ಲು ದಿನಕ್ಲೆಗ್ ಪಿದೈದ ಒಮ್ಮೊ ಸೇರ್ದು ಕಲ್ತೆರು ಒರ್ಮೈತೊದ ಬಾಳು ತೆರಿದಿನಕುಲು ಪನ್ಪಿ ಬೆರ್ಮೆಡು ಲಾಯ್ತೆರು ತಿರ್ಗುನ ಚಕ್ರನು ತೂದು ತೆಲಿತುಂಡು ದೂಜಿ ಇತ್ತೆ ಇತ್ತೆ ಓಲೆ ಬರೆಯಿ ನಕಲು ಪಡತೊಂದಿ ನಕಲು ಗದ್ದುಗೆ ಮಂಚಾವು ಕಲಲೊದ ಕಂಡ ಏರೊಂದುಂಡು ರಾವೊಂದುಂಡು ಬೂರ್ದು ಪುಡೆರೊಂದುಂಡು ಸೇರ್ದು ಕಲ್ತಿನ ಪೊಲಿಗೆ ಕೊಟ್ಯದ ಮಾಡು ತೋರುಂಡು ಪತ್ತು ಪಾಡು ನಕಲು ಇಜ್ಜೆರು ಗೋಡೆ ಕಟ್ಟು ನಕುಲೇ ಮುಲ್ಪ ಪಾಪದಾಯೆ ಪೊಲಿಗೆ ನೂಲು ಜಬ್ಬು ಪರಬೆ, ಪಾಪದಾಯೆ ಪೊಲಿಗೆ ನೂಲು ಜಬ್ಬು ಪರಬೆ. ರಂಗದ ಕುಂಟುಲೆಗು ಜವನಾಟಿಗೆದ ಸೊರ್ಕು, ನಾಲೈ ಮಗರಂದಿನ ಜಬ್ಬು ದೂಜಿ. ಪೊಲಿಗೆ ಕೊಟ್ಟೆದೆದ್ರು ಇತ್ತೆಲ್ಲ ಉಂಡು ಸಾರ ಲೆಪ್ಪು, ಬಿಕ್ತೊದ ಸಡಿಲೊದ ಬೊಕ್ಕ ಉದ್ದ ಗೆಲೊದ. ಚಕ್ರ ದೂಜಿಗ್ ಬೆಸುಗೆ ಪಾಡುನೇನೆ ಬೇಲೆ, ಚಕ್ರ ದೂಜಿಗ್ ಬೆಸುಗೆ ಪಾಡುನೇನೆ ಬೇಲೆ. ಆಂಡ ಪೊಲಿಗೆದಾಯೆ ತೆಲ್ತೆ ಕುಡ ರಂಗದನೇ ಕಾರ್ಬಾರು, ಪೊಲಿಗೆದಾಯೆ ತೆಲ್ತೆ ಕುಡ ರಂಗದನೇ ಕಾರ್ಬಾರು. ಇದರ ಕನ್ನಡ ಅನುವಾದವನ್ನು ವಾಚನ ಮಾಡ್ತೇನೆ. ಕವಿತೆಯ ಶೀರ್ಷಿಕೆ ಸೂಜಿ ಮತ್ತು ದಾರ. ದರ್ಜಿ ಅಂಗಡಿಗೆ ಎಷ್ಟೊಂದು ವಸ್ತ್ರಗಳು, ಅರ್ಜಿ ಗುಜರಾಯಿಸಿವೆ ನಾಳೆಗಾಗಿ. ಒಪ್ಪವಾಗಬೇಕು, ತುಸು ಸಣ್ಣಗಾಗಬೇಕು, ಆಹ್ ಚೆಂದವೆನ್ನುವಂತೆ ಬಿಗಿದಪ್ಪಬೇಕು. ಜಾರದಂತೆ ಕಚ್ಚಿ ಹಿಡಿದ ಬಿಗುವಿರಬೇಕು, ಒಂದರ ಮೇಲೊಂದರೊಂದು ರಾಶಿಯೋ ರಾಶಿ. ಶಿಸ್ತು ಕಲಿತಿಲ್ಲದವು ಇವು ಬಟ್ಟೆಗಳಷ್ಟೇ, ಶಿಸ್ತು ಕಲಿತಿಲ್ಲದವು ಇವು ಬಟ್ಟೆಗಳಷ್ಟೇ. ಕಲಿಸುತ್ತಿದ್ದಾನೆ ಪಾಠವನ್ನು ದರ್ಜಿ, ಒಬ್ಬೊಬ್ಬರಿಗೆ ಒಂದೊಂದು ಅಂದದಂಗಿಯ ಚೀಟಿ. ಕಪ್ಪು ಬಿಳಿ ಕೆಂಪು ಕೇಸರಿ ಹಸಿರು ಎಷ್ಟೊಂದು ರಂಗು, ಕತ್ತರಿಸಿಟ್ಟ ಎಲ್ಲವನು ಅಳತೆ ಸಂಹಿತೆಯೊಳಗೆ. ನೀಳ ಅಡ್ಡ ತುಂಡು ಕೈಕಾಲು ಕತ್ತಿನವರು ಒಟ್ಟಾಗಿ ಕುಕ್ಕರು ಬಡಿದಿದ್ದಾರೆ ಅಂಗಡಿಯೊಳಗೆ. ದರ್ಜಿಗೋ ವಿನ್ಯಾಸ ಬರೆಯುವ ತವಕ. ತಿರುಗುವ ಚಕ್ರದೊಡನೆ ಕೂಡಿ ಕುಣಿ ಕುಣಿದು ಸೂಜಿ ಕೊಟ್ಟಿತು ಬದುಕು, ಒಪ್ಪವಾದವರಿಗೆ ಹೊರಜಗದ ಕೌತುಕ. ಕೂಡಿ ಕಲಿತವರೆಲ್ಲ ಕಲಿತಿಹರು ಸಂಹಿತೆ, ಭ್ರಮೆಯೊಳಗೆ ಬಲ್ಲವರು ಹಾರಿ ಜಿಗಿದರು. ರಪ್ಪೆಂದು ಗಿರಕಿ ಹೊಡೆದ ಚಕ್ರ ಕಂಡು ಸೂಜಿ ನಕ್ಕಿತು, ರಪ್ಪೆಂದು ಗಿರಕಿ ಹೊಡೆದ ಚಕ್ರ ಕಂಡು ಸೂಜಿ ನಕ್ಕಿತು. ಮತ್ತೀಗ ಮತ್ತೀಗ ಅರ್ಜಿ ಹಾಕಿದವರು ಏರುತ್ತಿದ್ದಾರೆ, ಹಾರುತ್ತಿದ್ದಾರೆ, ಬಿದ್ದು ಹೊರಳಾಡುತ್ತಿದ್ದಾರೆ. ಒಟ್ಟಾಗಿ ಕಲಿತ ದರ್ಜಿ ಅಂಗಡಿ ಛಾವಣಿ ತೂತು ಬಿದ್ದಿದೆ. ತೇಪೆಗೆ ಒಬ್ಬರೂ ಇಲ್ಲ, ಗೋಡೆ ಕಟ್ಟುವವರೇ ಎಲ್ಲರೂ. ತೇಪೆಗೆ ಒಬ್ಬರೂ ಇಲ್ಲ, ಗೋಡೆ ಕಟ್ಟುವವರೇ ಎಲ್ಲರೂ. ಪಾಪ ಪಾಪ ನೂಲು ಬಲು ಸವಕಲು ವೃದ್ಧ. ಬಣ್ಣದ ಬಟ್ಟೆಗಳಿಗೆ ಏರು ಹರೆಯ, ಸೂಜಿಗೋ ಮುಪ್ಪು ಮುರಿದು ಹೋದ ಮೊನೆ. ದರ್ಜಿ ಅಂಗಡಿ ಎದುರು ಮತ್ತೆ ಬಿದ್ದಿದೆ ಸಾವಿರ ಅರ್ಜಿಗಳು, ಬಿಗಿಯಾಗಿಸಲು, ಸಡಿಲವಾಗಿಸಲು ಮತ್ತು ನೀಳವಾಗಲು. ಚಕ್ರ ಸೂಜಿಗೆ ಬೆಸುಗೆಯದೇ ಕೆಲಸ, ಚಕ್ರ ಸೂಜಿಗೆ ಬೆಸುಗೆಯದೇ ಕೆಲಸ. ದರ್ಜಿ ನಕ್ಕ, ದರ್ಜಿ ನಕ್ಕ, ಮತ್ತೆ ಬಣ್ಣಗಳದ್ದೇ ರಾಜ್ಯಭಾರ, ಮತ್ತೆ ಬಣ್ಣಗಳದ್ದೇ ರಾಜ್ಯಭಾರ. ಸೊಲ್ಮೆಲು. Thank you, ಧನ್ಯವಾದ.
ಈಗೆಲ್ಲ ಈಗ ಎಲ್ಲ ರೆಡಿಮೇಡ್ ಬಣ್ಣಗಳದೇ ರಾಜ್ಯಭಾರ, ದರ್ಜಿ, ನೂಲು, ಸೂಜಿ ಎಲ್ಲ ತುಕ್ಕು ಹಿಡಿಯುವ ಕಾಲ ಅಂತ ಅದು. ಭಾಷೆ ಯಾವುದಾದ್ರೇನು ಭಾವ ಕನ್ನಡ, ತುಳು ಒಂದು ನೆನಪಾಗ್ತಾ ಇದೆ. ಸುಮಾರು ಒಂದು 25 ವರ್ಷಗಳ ಅಥವಾ 26 ವರ್ಷಗಳ ಅಥವಾ ಅದಕ್ಕೂ ಹಿಂದಿನ ಒಂದು ವಿಷಯ ಇರಬೇಕು. ನಾನು ಆಕಾಶವಾಣಿ ಸ್ಟುಡಿಯೋದಲ್ಲಿ ಏನೋ ರೆಕಾರ್ಡಿಂಗ್ ಮಾಡ್ತಾ ಕೂತಿದ್ದೆ. ಆ ಸ್ಟುಡಿಯೋದ ಒಂದು ಸಣ್ಣ ಒಂದು ಗಾಜಿನ ಕಿಂಡಿ ಇರುತ್ತಲ್ಲ, ಆ ಗಾಜಿನ ಕಿಂಡಿಯಲ್ಲಿ ಒಂದು 2ನೇ ಕ್ಲಾಸು 1ನೇ ಕ್ಲಾಸ್ ಓದ್ತಾ ಇದ್ದ ಒಬ್ಳು ಹುಡುಗಿ ಆ ರೆಕಾರ್ಡಿಂಗ್ ಬಂದವಳು ಬಗ್ಗಿ ಹಿಂಗೆ ನೋಡ್ತಾ ಇದ್ದೆ, ಇವ್ರು ಏನು ಮಾಡ್ತಾ ಇದ್ದಾರೆ ಅಂತ. ನಾನು ಹಿಂಗೆ ಕರೆದ್ಬಿಟ್ಟು ಏನು ಅಂತಂದೆ. ಇಲ್ಲ ನೋಡ್ತಾ ಇದ್ದೀನಿ, ನನಗೆ ಮುಂದೆ ಏನಾಗಬೇಕು ಅಂತ ಇದೆಯಾ ಅಂತ ಕೇಳಿದೆ ನಾನು ಆ ಹುಡುಗಿ ಜೊತೆ. ಮುಂದೆ ನಿಮ್ಮ ಥರನೇ ಆಕಾಶವಾಣಿಯಲ್ಲಿ ಅನೌನ್ಸ್ ಮಾಡಬೇಕು ಅಂತ ತುಂಬ ಆಸೆ ಅಂತ. ಅದೇ ಹುಡುಗಿ ಅಕ್ಷತಾ ಪೆರ್ಲ ಈಗ ಇಲ್ಲಿ ಓದ್ದವರು. ಈಗ ಮುಂದೆ ಕಡ್ಲೇರ ತುಳಸಿ ಮೋಹನ್. ಕೊಡಗಿನಲ್ಲಿ ಎರಡೇ ಹೆಸರಿರುತ್ತೆ, ಒಂದು ಗಂಡನ ಮನೆ ಹೆಸರು, ಇನ್ನೊಂದು ತವರು ಮನೆ ಹೆಸರು. ಇವರ ಗಂಡನ ಮನೆ ಹೆಸರು ಕಡ್ಲೇರ ತುಳಸಿ ಮೋಹನ್, ತಾಯಿ ಮನೆ ಹೆಸರು, ತವರು ಮನೆ ಹೆಸರು ಪೊನ್ನಚ್ಚನ ತುಳಸಿ ಮೋಹನ್ ಅಂತ. ಕೊಡಗಲ್ಲಿ ನೀವು ಮಡಿಕೇರಿಗೆ ಬಂದರೆ ಮಡಿಕೇರಿಯಿಂದ ಭಾಗಮಂಡಲ ರಸ್ತೆಗೆ ಹೋಗುವಾಗ ಬಹಳ ಸುಂದರವಾದ ಇಳಿಜಾರಾದ ಒಂದು ರಸ್ತೆ ಬರುತ್ತೆ. ಅಲ್ಲಿ ಬೆಟ್ಟಗೇರಿ ಅಂತ ಒಂದು ಊರಿದೆ. ಆ ಬೆಟ್ಟಗೇರಿಯ ತುಳಸಿ ಮೋಹನ್. ನೀವೇನು ಅಂತ ಕೇಳಿದ್ರೆ ತುಂಬ ಜಂಬದಲ್ಲಿ, ಧೈರ್ಯದಲ್ಲಿ ನಾನೊಬ್ಬ ಕೃಷಿ ಮಹಿಳೆ ಅಂತ ಹೇಳ್ತಾರೆ ತುಳಸಿ. ಮೊದಲು ಅರೆ ಭಾಷೆಯಲ್ಲಿ ಅವರ ಕವಿತೆ.
ಎಲ್ಲವಕ್ಕೂ ನಮಸ್ಕಾರ. ಇದು ನಮ್ಮ ಅರೆಭಾಷೆ. ಮೈಸೂರು ಸಾಹಿತ್ಯ ಸಂಭ್ರಮಕ್ಕೆ ಅರೆಭಾಷೆಗೊಂದು ಜಾಗ ಕೊಟ್ಟ ಈ ಸಂಘಟಕರಿಗೆ ನನ್ನ ನಮಸ್ಕಾರಗ, ಹಿಂಬೊತ್ತುನ ನಮಸ್ಕಾರಗ. ಅಂದರೆ ಹಿಂಬೊತ್ತು ಅಂದರೆ ಸಂಜೆ, ಸಂಜೆಯ ನಮಸ್ಕಾರ ಅಂತ ಹೇಳಿದೆ. ಕವಿಗೋಷ್ಠಿಯಲ್ಲಿ ಕವನ ವಾಚನ ಮಾಡ್ತಾರೆ, ನಾನು ನನ್ನ ಕವನವನ್ನ ಹಾಡ್ತೀನಿ. ಎಲ್ರಿಗೂ ಓಕೆನಾ? ಬ್ಯಾಸಿಗೆ ನಾ ದಾಟಿ ಮಳೆರಾಯ ಬಾತೋಡಿ ಮೋಡಗ ನಾ ಮುಂದು ತಾ ಮುಂದು ತಾ, ಒಂದನ್ನೊಂದು ದುಡಿ ದುಡಿ, ಒಂದನ್ನೊಂದು ದುಡಿ ದುಡಿ. ಬಿಸಿಲಿನ ಬ್ಯಾನೆಗೆ ಮರಗಿಡಗ ಸೋತಿದ್ದೋ ಬಾಡಿ, ಮರಗಿಡಗ ಸೋತಿದ್ದೋ ಬಾಡಿ. ಕಾಂಬಕನ ನೆಲಬಾನ ಒಂದಾಗಿ ಕೂಡಿ, ಹನಿ ಮಳೆನ ಸೆರೆ ಮರಲಿ ರವಿ ಇಣ್ಕಿ ನೋಡುಕನ, ಬಾನ್ಬಿಲ್ ಕಂಡದೆ ರಂಗಾಗಿ ಮೂಡಿ, ಬಾನ್ಬಿಲ್ ಕಂಡದೆ ರಂಗಾಗಿ ಮೂಡಿ. ಹನಿಮಳೆಯು ಚಡಿಮಳೆಯು ಒಂದೊಂದು ಹೆಸರು ನಾ ನಕ್ಷತ್ರ ಮಳೆಯು, ಪ್ರತಿಯೊಂದು ಮಳೆಗೂ ಅದರದೇ ಸ್ವರಲಯಗ, ಆಕಾಶ ಭೂಮಿಗಳ ಒಪ್ಪಂದಗ, ಆಕಾಶ ಭೂಮಿಗಳ ಒಪ್ಪಂದಗ.
ಚಂಡೆ ಮೇಳಲಿ ಬೆಳಕು ನಾಟಲಿ, ಉಕ್ಕಿದೆ ಜಲದೇವಿ ನೆಲದಡಿಲಿ, ಬೆಟ್ಟ ಕೊಡಿಲಿ ಬಂಡೆ ಕಲ್ಲುಗಳ ಸೆರೆಸೆರಲಿ, ಸರಿಗಮ ಪದ ಆ ಸ್ವರ ತಾಳಲಿ, ಜರಿತೋಡು ಹೊಳೆಗಳ ದಿಬ್ಬಣಲಿ, ಜರಿತೋಡು ಹೊಳೆಗಳ ದಿಬ್ಬಣಲಿ. ಹಕ್ಕಿಗಳ ಸ್ವರದಿಂಪು ಹಾಲೊರೆನ ಹಾರಾಟ, ಬಂಡೆ ದಿಬ್ಬಗಳ ನಡುಲಿ ಗುದ್ದಾಟ, ಸಿಂಹ ಘರ್ಜನೆಗೂ ಮೇಲಾದ ಅರಚಾಟ, ಮಾಯಾವಿ ಮಳೆನ ಆರ್ಭಟ, ಮಾಯಾವಿ ಮಳೆನ ಆರ್ಭಟ. ನೆಲ ಒಡ್ದು ಬರೆಸಿಡ್ದು ಸಾಗರವೇ ನೆಲ ಉಕ್ಕಿ ನುಂಗಿ, ಸಾಗರವೇ ಉಕ್ಕಿ ನೆಲ ನುಂಗಿ, ಜೀವರಾಶಿಗಳ ಸದ್ದನ ನಿಲ್ಲಿಸಿ, ಜೀವರಾಶಿಗಳ ಸದ್ದನ ನಿಲ್ಲಿಸಿ, ಸುದ್ದಿಯಾಗುವ ಮಳೆರಾಯ, ಉಸಿರಾಗ ಸಕಲಕ್ಕೋ ಮಳೆರಾಯ, ನೀ ಉಸಿರಾಗ ಸಕಲಕ್ಕೋ ಮಳೆರಾಯ. ಬ್ಯಾಸಿಗೆ ನಾ ದಾಟಿ ಮಳೆರಾಯ ಬಾತೋಡಿ, ಮೋಡಗ ನಾ ಮುಂದು ತಾ ಮುಂದು ತಾ, ಮೋಡಗ ತಾ ಮುಂದು ನಾ ಮುಂದು ತಾ, ಒಂದನ್ನೊಂದು ದೂಡಿ ದೂಡಿ, ಒಂದನ್ನೊಂದು ದೂಡಿ ದೂಡಿ, ಒಂದನ್ನೊಂದು ದೂಡಿ ದೂಡಿ. ಧನ್ಯವಾದಗಳು. ಕನ್ನಡಕ್ಕೂ ಅರೆ ಭಾಷೆಗೂ ಹೆಚ್ಚಿನ ವ್ಯತ್ಯಾಸ ಏನೂ ಇಲ್ಲ. ಅದರಿಂದ ನಾನು ಸಣ್ಣದಾಗಿ ಅದರ ಅನುವಾದವನ್ನು ಹೇಳ್ತೇನೆ ಅಷ್ಟೇ. ಮಳೆಗಾಲ ಬೇಸಿಗೆಯನ್ನು ದಾಟಿ ಓಡೋಡಿ ಬರ್ತದೆ. ಹೀಗೆ ಬರುವಾಗ ಮೋಡಗಳು ಒಂದನ್ನೊಂದು ತಳ್ಳಿ ತಳ್ಳಿ ಮುಂದೆ ಬರ್ತವೆ. ಮರಗಿಡಗಳು ಬಿಸಿಲಿನ ಬೇಗೆಗೆ ಸೋತು ಬಾಡಿದ್ದಾಗ, ಆಕಾಶ ಭೂಮಿ ಒಂದಾಗಿರುವಾಗ ಮಳೆ ಹನಿಯ ನಡುವೆ ಸೂರ್ಯರಶ್ಮಿ ಬಂದು ಕಾಮನಬಿಲ್ಲು ರಂಗಾಗಿ ಮೂಡ್ತದೆ. ನಕ್ಷತ್ರದ ಮಳೆಗಳು ಅದರದ್ದೇ ರೀತಿಯಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಬರ್ತವೆ. ಇದು ಕೂಡ ಆಕಾಶ ಮತ್ತು ಭೂಮಿಯ ಒಪ್ಪಂದವೇ ಸರಿ. ಬೀಸುವ ಸುಳಿಗಾಳಿ ತಂಗಾಳಿಗಳು ಮರ ಗಿಡಗಳನ್ನು ಸೋಕಿದಾಗ ಕಚಗುಳಿ ಇಟ್ಟಂತಾಗಿ ಬಾಗುತ್ತಾ ತಬ್ಬಿದ ಬಳ್ಳಿಗಳ ಬೆಚ್ಚನೆಯ ಅಪ್ಪುಗೆಯಲ್ಲಿ ಉಯ್ಯಾಲೆಯಾಡ್ತವೆ. ಗುಡುಗು ಸಿಡಿಲಿನ ಸದ್ದು ಬೆಳಕಿನಲ್ಲಿ ಮಳೆಗೆ ನೆಲದಿಂದ, ಬೆಟ್ಟದಿಂದ, ಬಂಡೆಗಳ ಕಲ್ಲುಗಳ ಸಂದಿಯಿಂದ ನೀರು ಉಕ್ಕುತ್ತಾ ಹರಿತದೆ.
ಸರಿಗಮಪ ಸ್ವರದಲ್ಲಿ ಜರಿ ತೋಡು ಹೊಳೆಗಳ ಸಾಲಿನಲ್ಲಿ ಹಕ್ಕಿಗಳ ಇಂಪಾದ ಸ್ವರದೊಡನೆ ಹಾಲ್ನೊರೆಯಂತೆ ಹಾರಾಡುತ್ತಾ ಬಂಡೆ ದಿಬ್ಬಗಳಿಗೆ ಹಾಯುತ್ತಾ ಸಿಂಹ ಸ್ವರಕ್ಕಿಂತ ಜೋರಾಗಿ ಸದ್ದು ಮಾಡ್ತದೆ ಮಳೆರಾಯನ ಆರ್ಭಟ. ನನ್ನ ಬೇಡಿಕೆ ಇದೆ, ಓ ಮಳೆರಾಯ, ನಿನ್ನ ರೌದ್ರಾವತಾರಕ್ಕೆ ನೆಲ ಬಾಯಿ ಬಿಟ್ಟು ಬೆಟ್ಟ ಸಿಡಿದು ಸಾಗರ ಉಕ್ಕಿ ನೆಲವನ್ನ ಮುಚ್ಚಿ ಜೀವರಾಶಿಗಳ ಸದ್ದು ನಿಲ್ಲಿಸಿ ಸುದ್ದಿಯಾಗಬೇಡ ಮಳೆರಾಯ, ನೀನು ಎಲ್ಲ ಸಕಲಕ್ಕೂ ಉಸಿರಾಗು ಮಳೆರಾಯ ಅನ್ನೋದು ನನ್ನ ಕವನ. ಉಸಿರಾಗು ಮಳೆರಾಯ. ಧನ್ಯವಾದಗಳು.
ಕೊಡಗಿನ ಕೃಷಿ ಮಹಿಳೆಯ ಕವಿತೆ ನೋಡಿ, ನಾನು ಇನ್ಕ್ಲೂಡಿಂಗ್ ನನ್ನನ್ನು ಸೇರಿಸಿಕೊಂಡು ನಮ್ಮ ಬರಹದಲ್ಲಿ ಏನೇನು ವಾದಗಳು, ಇಸಮ್ಗಳು ಅದಿದೆಲ್ಲ ಬರಲ್ಲ. ನಮ್ಮ ಬರಹದಲ್ಲಿ ಮೋಡ, ಬೆಟ್ಟ, ಗುಡ್ಡ, ಮಳೆ, ಪ್ರವಾಹ, ನೀರು, ನದಿ, ಬಣ್ಣಗಳು ಇದೆಲ್ಲ ಯಾಕೆ ಬರುತ್ತೆ ಅಂತಂದರೆ ಅದರ ಜೊತೆಗೆ ನಾವಿರೋದ್ರಿಂದ ಉಳಿದ ಇಸಮ್ಗಳ ಬಗ್ಗೆ ಜಾಸ್ತಿ ಯೋಚನೆ ಮಾಡೋಕ್ಕೋಗಲ್ಲ. ಹಾಗಾಗಿ ತುಂಬ ಏನು ಪ್ರಾಥಮಿಕ ಅಂತ ನಿಮಗೆ ಅನಿಸ್ಬೋದು, ಆದರೆ ಪ್ರಾಥಮಿಕ ಅನ್ನೋದೇ ಮೂಲಭೂತ ಅನ್ನೋದು ನಮ್ಮ ನಂಬಿಕೆ. ತಲೆ ಹೆಚ್ಚು ಕೆಲಸ ಮಾಡಿದಷ್ಟು ಹೃದಯ ವೀಕ್ ಆಗ್ತಾ ಹೋಗುತ್ತೆ. ಹಾಗಾಗಿ ನಮ್ಮ ಹೃದಯ, ಕೊಡಗಿನ ಹೃದಯ ವೀಕ್ ಆಗಿಲ್ಲ ಅನ್ನೋದಕ್ಕೆ ಎರಡು ಕವಿತೆಗಳೀಗ. ಈಗ ಕಾಣತಂಡ ವಿವೇಕ್ ಅಯ್ಯಪ್ಪ ಇವರು ವಿರಾಜಪೇಟೆ ಮಡಿಕೇರಿ ಬಳಿಯ ಕಾಕೋಟು ಪರಂಬು ಅಂತ ಒಂದು ಜಾಗ ಇದೆ, ಬಹಳ ಚೆನ್ನಾಗಿರುವ ಒಂದು ಜಾಗ. ನೀವು ಮಡಿಕೇರಿಯಿಂದ ವಿರಾಜಪೇಟೆಗೆ ತಗ್ಗಿನ ರಸ್ತೆಯಲ್ಲಿ ಹೋಗುವಾಗ ಒಂದು ಕಡೆ ಯಾವ ಬದಿ ಅದು, ಆ ಬಲಬದಿಗೆ ಒಂದು ಹುಲ್ಲುಗಾವಲಿನಂಥ ಒಂದು ಪ್ರದೇಶ ಇದೆ. ಆ ಹುಲ್ಲುಗಾವಲಿನ ಪ್ರದೇಶದಲ್ಲಿ ಒಂದು ಬಹಳ ಒಳ್ಳೆಯ ಒಂದು ದೇವಸ್ಥಾನ ಇದೆ. ಅದನ್ನೀಗ ಕಾಂಕ್ರೀಟ್ ಎಲ್ಲ ಮಾಡಿಬಿಟ್ಟು ಒಂಚೂರು ಏನೇನೋ ಮಾಡಿಬಿಟ್ಟಿದ್ದಾರೆ. ಆದರೆ ಆ ಕಾಲದಲ್ಲಿ ನಾವು ಸಣ್ಣವರಿರುವಾಗ ಅದು ನೋಡುವಾಗ ಯಾವುದೋ ಒಂದು ಹೋಗ್ತಾ ಇದ್ದಂಗೆ ಇನ್ನೊಂದು ಯಾವುದೋ ಒಂದು ಕನಸಿನ ಲೋಕದೊಳಗೆ ಹೋಗ್ತಾ ಹಾಗೆ ಅನ್ನಿಸ್ತಾ ಇತ್ತು. ಅದರ ಪಕ್ಕ ಕದನೂರು ಅಂತ ಒಂದು ಊರಿದೆ. ಕದನೂರಿನವರು ಇವರು, ಅಂಚೆ ಇಲಾಖೆಯಲ್ಲಿ ಉದ್ಯೋಗಿ. ಕದನೂರು ಅಂತಂದರೆ ಯಾಕೆ ಅಂತಂದರೆ ಅಲ್ಲಿ ಹಿಂದೆ ಬಹಳ ಬಹಳ ಹಿಂದೆ ಕದನಗಳು ನಡೆಯುತ್ತಿದ್ದಂತಹ ಊರು ಕದನೂರು. ಸೊ ಕದನೂರಿನ ಶಾಂತಿಯ ಕವಿ ಕಾಣತಂಡ ವಿವೇಕ್ ಅಯ್ಯಪ್ಪ ಅವರು ಕೊಡಗು ದಿರಿಸಿನಲ್ಲೇ ಇವತ್ತು ಅವರ ಕವಿತೆಯನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾರೆ.
ಸರ್ವರಿಗೂ ನಮಸ್ಕರಿಸುತ್ತಾ ನಾನು ಕಾಣತಂಡ ವಿವೇಕ್ ಅಯ್ಯಪ್ಪ, ವಿರಾಜಪೇಟೆ. ನನ್ನ ಕವನದ ವಾಚನ ಶೀರ್ಷಿಕೆ ಕಾಲತುರ ಕಳಿ. ಕಾಲತುರ ಕಳಿನ ಕಂಡವು ದಾರು, ಕಾಂಗತ ಕೈರ ಬೇರು ಅರ್ಂಜವು ದಾರು, ನಂಬಲಕ್ ಕಣಿಜಿ ವೈಂಗ ತೈಂಗ ದಾರು, ವಿದಿರ ಕಳಿಕ್ ಚೋಕತವು ದಾರು. ನಾಲು ನಾಳುರ ಬಾಳು ಗೋಳದು ಕೇಳು, ನೆಮ್ಮದಿರ ಬಾಳು ಕಾಂಗುವ ನಾಳೆತ್ತ ನಾಳು. ವಿದಿರ ಕಾತು ಬೀಜ ಚೇಂಗಿ ಬಾಳೆಲ್ಲ ಗೋಳು, ಪುಟ್ಟುನ ಮನುಷ್ಯಂಡ ಬದುಕೆ ಮೂಂದು ನಾಳು. ಬದುಕು ಬದಲಾಕು ಅಲ್ಲ ಕಣ್ಣೀರು ಒಕ್ಕು.
ಕಾಂಗತ ವಿಧಿಯೊಂದು ತೆಳಿಚಿ ನಿಕ್ಕು, ಇರುಳು ಪೋಲು ಪೋಲೆ ಮರೆಯ ತೆಳಿಚಿ ಮರೆಯಾಕು. ಪಡುಂದೋರು ಅದೃಷ್ಟ ದುರಾದೃಷ್ಟ ಆಯಿ ತಿರಿತು ನಿಕ್ಕು. ಪಡಂದದು ಕಳಂದದು ಲೆಕ್ಕಕ್ಕೆ ಕುಟ್ಟುಲೆ, ಪಾಪ ಪುಣ್ಯತರ ಫಲ ತಿಂಗ ತೈಂಗ ದಾರೂ ಇಲ್ಲ. ಭೂಮಿ ಕಿಳಿಂಜ ಅರಿವು ಮರೆಯಾಪಕ ಇಪ್ಪುಲೆ, ಬಂದ ಪಿಂಜ ಎಲ್ಲಾನು ಬೂಡತೆ ಕೈಯೂಲೆ. ನಲ್ಲದು ಕೆಟ್ಟದು ಏರುಪೇರು ಹಾಕು, ಚೋದಾನ ಬದುಕಲು ಕೈಪು ಬಂದು ಪೋಕು. ಪಡುಂದೋರು ಜನ್ಮ ಕರ್ಮ ಧರ್ಮತರ ಮರ್ಮ ಅರಿಯತಾಕು. ಆಚೆಂಗಿ ಕೊಡಿಲೊಬ್ಬ ಅಳ್ತವ ಮರಿಯತ್ತೆ ಪಡಿ ಅಳುಕು. ಇದರ ಕನ್ನಡ ಅನುವಾದ ಹೀಗೆ ಬರುತ್ತೆ. ಕಾಲನ ಕಂಡವರು ಯಾರು, ಕಾಣದ ಕೈಯಾಟದ ಮೂಲ ಅರಿತವ ಯಾರು, ಬದುಕಿನ ನಡುವಲಿ ಬೆಳಲಿ ಬೆಂಡಾದವರು ಯಾರು, ವಿಧಿಯಾಟಕ್ಕೆ ಸೋತವ ಯಾರು. ಒಳಿತಾಗುವ ಬದುಕನ್ನು ತುಳಿಯುವರು, ಒಳ್ಳೆಯತನದಲ್ಲಿ ಬಾಳುವವರಿಗೆ ತಡೆಯಾಗುವರು. ಅಂದದ ಸಂಸಾರಕ್ಕೆಂದು ಗೆದ್ದಲು ಹಿಡಿಯಬಹುದು, ಚಂದದ ಬದುಕು ಕಣ್ಣೀರಿನ ಹೊಳೆಯಾಗಬಹುದು. ನಾಲ್ಕು ದಿನದ ಬಾಳಿನ ಗೋಳನ್ನು ಕೇಳು, ನೆಮ್ಮದಿಯ ಬಾಳು ಕಾಣಬಹುದು ನಾಳೆಯ ದಿನ. ವಿಧಿಯಾಟದ ಹೊಡೆತಕ್ಕೆ ಬಾಳೆಲ್ಲ ಗೋಳು, ಹುಟ್ಟಿದ ಮಾನವನ ಬದುಕೇ ಮೂರು ದಿನ. ಗಳಿಸಿದ್ದು ಕಳೆದುಕೊಂಡಿದ್ದು ಲೆಕ್ಕಕ್ಕೆ ಸಿಗುವುದಿಲ್ಲ, ಪಾಪ ಪುಣ್ಯಗಳ ಫಲ ತಿಂದವರು ಯಾರೂ ಇಲ್ಲ. ಭೂಮಿಗಿಳಿದ ಅರಿವು ನಾವು ಮರೆಯಾದಾಗ ಇರುವುದಿಲ್ಲ, ಇಲ್ಲಿಗೆ ಬಂದ ಮೇಲೆ ಎಲ್ಲವನ್ನು ಬಿಡದೆ ಆಗುವುದಿಲ್ಲ. ಒಳ್ಳೆಯದು ಕೆಟ್ಟದು ಮೇಲೆ ಕೆಳಗೆ ಆಗಬಹುದು, ಸಿಹಿ ಬದುಕಿನೊಳು ಕಹಿಯು ಬರಬಹುದು. ಗಳಿಸಿದ ಜನ್ಮ ಕರ್ಮ ಧರ್ಮದ ಮರ್ಮವನ್ನರಿಯಬಹುದು, ಆದರೆ ಮೇಲೊಬ್ಬ ಕುಳಿತವನು ಮರೆಯದೆ ಎಲ್ಲವನ್ನು ಅಳೆಯಬಹುದು. ಧನ್ಯವಾದಗಳು.
ಬಹುಶಃ ಇದಾದ್ಮೇಲೆ ಸಂವಾದಕ್ಕೆ ಸಮಯ ಇದೆ ಅಂತ ಅನಿಸುತ್ತೆ. ಇನ್ನೊಂದೇನು ಅಂತಂದರೆ, ನಾ ಕುಳಿತಲ್ಲೇ ಬೇಕಿದ್ರೆ ಅವರ ಭಾಷೆ ಇದೆಯಲ್ಲ, ಈ ಕೊಡವ ಭಾಷೆ, ತುಳು ಭಾಷೆ, ಅರೆ ಭಾಷೆಯ ಕವನವನ್ನು ಕನ್ನಡಕ್ಕೆ ಇಲ್ಲೇ ಲೈವ್ ಆಗಿ ನಾನು ನಿಮಗೆ ಕನ್ನಡದಲ್ಲಿ ಅನುವಾದ ಮಾಡಲಿಕ್ಕೆ ನಂಗೆ ಬರುತ್ತೆ ಅನ್ನೋದು ನನಗೆ ಹೆಮ್ಮೆಯ ವಿಷಯ. ನನಗೆ ಮಾತ್ರ ಅಲ್ಲ, ಈ ಮೂರು ಜನನೂ ಕೂಡ ಇನ್ನೊಂದು ಭಾಷೆಯನ್ನು ಕನ್ನಡಕ್ಕೆ ಅಷ್ಟೇ ಸಮರ್ಥವಾಗಿ ಕುಳಿತಲ್ಲೇ ಲೈವ್ ಆಗಿ ನೇರವಾಗಿ ಅನುವಾದ ಮಾಡಲಿಕ್ಕೆ ನನ್ನಷ್ಟೇ ಸಮರ್ಥರು. ಅದು ಕೊಡಗಿನ ವಿಶೇಷ ಏನಂತಂದರೆ, ನಾವು ಹುಟ್ಟುತ್ತಲೇ ಎಲ್ಲ ಭಾಷೆಗಳನ್ನು ನಮ್ಮ ಕಿವಿಗೆ ಬೀಳಿಸ್ಕೊಂಡೇ ಬೆಳೀತಾ ಇರ್ತೀವಿ. ಆ ಪಕ್ಕದ ಮನೆಯವರು ಆ ಭಾಷೆ ತುಳು ಭಾಷೆ ಮಾತಾಡ್ತಾರೆ, ಇನ್ನೊಬ್ರು ಕೊಡವ ಭಾಷೆ, ಇನ್ನೊಬ್ರು ಅರೆ ಭಾಷೆ, ಈ ಥರ ಮಾತಾಡೋದ್ರಿಂದ ನಾವು ಪ್ರತಿಯೊಬ್ಬರೂ ಕೂಡ ಬಹುತೇಕ ಎಲ್ಲರೂ ಕೂಡ ಅಷ್ಟು ಭಾಷೆಗಳಲ್ಲಿ ಸಣ್ಣ ವಯಸ್ಸಲ್ಲೇ ಪಾರಂಗತರಾಗಿ ಬೆಳೀತಾ ಇರೋದ್ರಿಂದ ಕುಳಿತಲ್ಲೇ ನಾವು ನಮ್ಮ ಕವಿತೆಗಳನ್ನು ನೇರವಾಗಿ ಪುಸ್ತಕ, ಪೇಪರು, ಪೆನ್ನು ಏನು ಇಲ್ಲದೆ ಬಾಯಿ ಮಾತಲ್ಲೇ ಅನುವಾದ ಮಾಡಲಿಕ್ಕೆ ನಮಗಿಷ್ಟು ಜನರಿಗೆ ಬರುತ್ತೆ. ಅದು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನಾವು ಭಾಷೆ ಈ ಬೇರೆ ಬೇರೆ ಜಾತಿ, ಜನಾಂಗ, ಸಮಾಜ, ಅದು ಇದು ಅಂತೇಳಿ ಒಬ್ರನ್ನೊಬ್ಬರ ಗೋಡೆ ಕಟ್ಕೊಂಡಿರ್ತೀವಲ್ಲ, ಆ ಥರದ ಗೋಡೆಗಳು ಬಹುಶಃ ನನ್ನ ಬಾಲ್ಯಕಾಲದ ಕೊಡಗಿನಲ್ಲಿ ಈಗ ನಂಗೆ ಗೊತ್ತಿಲ್ಲ ಹೇಗಿದೆ ಅಂತ. ಇವರ ಬಾಲ್ಯಕಾಲದ ಕೊಡಗಿನಲ್ಲಿ ಅಥವಾ ತುಳುನಾಡಿನಲ್ಲಿ ಇರಲಿಲ್ಲ. ನಾವೆಲ್ಲ ಎಲ್ಲ ಭಾಷೆಗಳನ್ನು ಜಗಳ ಮಾಡ್ತಾಯಿದ್ವು, ಹೊಡೆದಾಟ ಮಾಡ್ತಾಯಿದ್ವು, ಪ್ರೀತಿ ಮಾಡ್ತಾಯಿದ್ವು ಎಲ್ಲ ಭಾಷೆಗಳನ್ನು. ಆದರೆ ಬರೆಯುವಾಗ ಕನ್ನಡದಲ್ಲಿ ಬರೀತಾ ಇದ್ವು. ಈಗ ಖುಷಿಯ ವಿಷಯ ಏನಂತಂದರೆ ಕನ್ನಡದ ಜೊತೆಗೆ ಅವರ ಮಾತೃಭಾಷೆಯಲ್ಲೂ ಕೂಡ ಅವರು ಬರೀತಾ ಇದ್ದಾರೆ. ಅಂಥ ಒಂದು ವಿಶಿಷ್ಟ ಒಂದು ಪ್ರಯೋಗವನ್ನು ಇವತ್ತು ನೀವು ನೇರವಾಗಿ ಪ್ರತ್ಯಕ್ಷವಾಗಿ ಕೇಳಿದ್ರಿ. ಏನಾದರೂ ಪ್ರಶ್ನೆಗಳಿದ್ದರೆ ಕೇಳ್ಬೋದು. ಸಂಯೋಜಕರು ನಮಗೆ ಎಷ್ಟು ಸಮಯ ಇದೆ ಅಂತ ತಿಳಿಸಿದ್ರೆ ಅಷ್ಟು ಸಮಯ ಇದೆ. ಎಷ್ಟು ನಿಮಿಷ? 10 ನಿಮಿಷ ಇದೆಯಾ? ಸೊ ನಾವು ಕರೆಕ್ಟಾಗಿ ಸಮಯವನ್ನು ಪಾಲಿಸ್ತಾ ಇದ್ದೀವಿ. ಪ್ರಶ್ನೆ ಕೇಳ್ಬೋದು.
ನಮಸ್ಕಾರ. ನೀವು ಅರೆ ಭಾಷೆ, ತುಳು ಭಾಷೆ, ಕೊಡವ ಭಾಷೆ ಅಂತಂದ್ರಿ. ಅದು ಎಲ್ಲ ಬೇರೆ ಪ್ರೊನೌನ್ಸೇಷನ್ ಇದೆ, ತಿಳ್ಕೊಳ್ಳುವಾಗ ನಾವು ಅರ್ಥ ಮಾಡ್ಕೋಬೇಕು. ಆದರೆ ಅದಕ್ಕೆಲ್ಲ ಒಂದೇ ಲಿಪಿ ಇರಬೇಕಲ್ಲ, ಯಾವ ಲಿಪಿ ಅದು ಬರೆಯೋದು ನೀವು? ಕನ್ನಡ ತಾನೇ? ಅಷ್ಟೇ, ಅದನ್ನೇ ನಂಗೆ ಕ್ಲಾರಿ.
ತುಳುವಿಗೆ ಅದರದ್ದೇ ಆದ ಲಿಪಿ ಇದೆ, ತಿಗಳಾರಿ ಲಿಪಿ ಅಂತ ಹೇಳ್ತಾರೆ.
ಲಿಪಿ ಉಂಟಾ? ಹಾಂ, ಅದು ಗೊತ್ತು.
ಅದನ್ನು ತುಳುವಿಗೂ ಬಳಸ್ತಾರೆ, ಮಲಯಾಳ ಭಾಷೆಗಳಿಗೂ ಸಾಧಾರಣ ಎಲ್ಲ ಭಾಷೆಗಳಿಗೂ ಬಳಸುವಂಥ ಲಿಪಿ, ದ್ರಾವಿಡ ಭಾಷೆಗಳಿಗೆ ಸ್ಪೆಷಲ್ ಆಗಿ ಅದಕ್ಕೆ ಬೇರೆ ಲಿಪಿ ಇದೆ.
ಓಕೆ, ಓಕೆ,
ತುಳು ಲಿಪಿಯಲ್ಲಿ ಬರೆಯೋರು ಇದ್ದಾರೆ. ತುಳು ಲಿಪಿಯ ಬಗ್ಗೆ ತರಗತಿಗಳು, ಕ್ಲಾಸ್ಗಳು ತುಳುನಾಡಲ್ಲಿ ನಿರಂತರವಾಗಿ ನಡೀತಾ ಇದೆ.
ಓಹೋ, ಸರಿ ಸರಿ, ಇದು ಹೊಸದಾದ ವಿಷಯ. Thank you, thank you so much.
ಆದರೆ ಎಲ್ಲರೂ ಕನ್ನಡ ಲಿಪಿಯಲ್ಲೇ ಬರೀಲಿಕ್ಕೆ ಇಷ್ಟಪಡ್ತಾರೆ.
ಅದೇ ಅಲ್ವಾ, ಅಂದರೆ ಅರ್ಥ ಆಗಲಿ ಅಂತ.
ಯಾಕೆ ನಮಗೆ ವ್ಯವಹಾರ ಪ್ರಜ್ಞೆ ಕೊಡಗು ಮತ್ತೆ ದಕ್ಷಿಣ ಕನ್ನಡದವರಿಗೆ,
ಇಲ್ಲಿದೆ ಇಲ್ಲಿದೆ.
ಕೊಡಗು ಮತ್ತೆ ದಕ್ಷಿಣ ಕನ್ನಡದವರಿಗೆ ವ್ಯವಹಾರ ಪ್ರಜ್ಞೆ ಬಹಳ ಚೆನ್ನಾಗಿದೆ. ಯಾವುದರಲ್ಲಿ ಬರೆದ್ರೆ, ಯಾವ ಲಿಪಿ ಯೂಸ್ ಮಾಡಿದ್ರೆ ಬೇಗ ಕ್ಲಿಕ್ ಆಗುತ್ತೆ ಅಂತ ಗೊತ್ತಿದೆ. ಹಾಗಾಗಿ ನಾವು ಕನ್ನಡ ಲಿಪಿಯನ್ನೇ ಬಳಸ್ತೀವಿ.
ಇತ್ತೀಚೆಗೆ ಕನ್ನಡ ಭಾಷೆ ಬಗ್ಗೆ ಸಾಕಷ್ಟು ವಿವಾದಗಳಾಗ್ತಾ ಇದೆ.
ಯಾರು ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ಇಲ್ಲಿ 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 ರಶೀದ್ ಸರ್, ನಾನು ಮೋಹನ್ ಕಾಯಕ್ ಅಂತೇಳಿ ಮೈಸೂರು ಮಿತ್ರ ಸ್ಟಾರ್ ಆಫೀಸು ರಿಪೋರ್ಟ್ರು. ಈ ಕನ್ನಡ ಭಾಷೆ ಬಗ್ಗೆ ವಿವಾದಗಳು ಜಾಸ್ತಿ ಆಯ್ತಾ ಇದ್ದಾವೆ. ಈ ದ್ರಾವಿಡ ಭಾಷೆಗಳಂತ ಮೇಡಮ್ ಮೆನ್ಷನ್ ಮಾಡಿದಾಗ ಅದರಲ್ಲಿ ಹಿರಿದ್ಯಾವುದು ಕಿರಿದ್ಯಾವುದು?
ಧಾರವಾಡ ಭಾಷೆ ಯಾರು ಮೆನ್ಷನ್ ಮಾಡಿಲ್ಲ.
ದ್ರಾವಿಡ ಭಾಷೆಗಳು ಅಂತ ನಾವು ಮಾತಾಡುವಾಗ ಅದರಲ್ಲಿ ಹಿರಿಯದ್ಯಾವುದು ಕಿರಿಯದ್ಯಾವುದು?
ದ್ರಾವಿಡ ಭಾಷೆ
ನೋಡಿ, ಭಾಷೆಗಳಲ್ಲಿ ನಾವು ಹಿರಿಯದು ಯಾವುದು ಕಿರಿಯದು ಯಾವುದು ಅಂತ ಹೇಳಿ ತೆಗೊಳ್ಳುವಂತ ಆ ಒಂದು ಪರಿಕಲ್ಪನೆಯನ್ನೇ ತರಬಾರ್ದು ಅಂತ ನಾನು ಅಂದ್ಕೊಳ್ತೇನೆ. ಯಾಕಂತ ಹೇಳಿದ್ರೆ ನಮ್ಮ ಮಾತೃಭಾಷೆ ನಮಗೆ ಮೊದಲನೇದಾಗಿರ್ತದೆ, ಅಂದ್ರೆ ತಾಯಿಯ ಸ್ಥಾನದಲ್ಲಿ ಇರ್ತಾಳೆ. ನಂತರದಿರೋದು ಅದಕ್ಕೆ ಹೇಳಿದ್ದು ಸೋದರ ಭಾಷೆಗಳು ಅಂತ, ತುಳುವಿನ ಕನ್ನಡದ ಸೋದರ ಭಾಷೆಗಳು ಅಂತ ಈ ಮೂರು ಭಾಷೆಗಳನ್ನು ಹೇಳಿದ್ದು ಅದೇ ಕಾರಣಕ್ಕೆ. ಎಲ್ಲ ಭಾಷೆಗಳನ್ನು ಒಂದೇ ರೀತಿ ಸಮಾನವಾಗಿ ನೋಡ್ಕೊಳ್ಳುವಂಥ ಮನೋಸ್ಥಿತಿ ನಮ್ಮಲ್ಲಿ ಇರಬೇಕು. ಜೊತೆಗೆ ನಮ್ಮ ತಾಯಿ ಭಾಷೆಯನ್ನು, ಮಾತೃಭಾಷೆಯನ್ನು ಯಾವತ್ತೂ ಬಿಟ್ಟು ಕೊಡಬಾರ್ದು. ಹಾಗಿದ್ದಾಗ ಭಾಷೆಗಳಲ್ಲಿ ಆ ಭಾಷೆ ಮೇಲೂ ಈ ಭಾಷೆ ಕೀಳು ಅಂತ ಹೇಳುವ ನಮ್ಮ ಮನೋಸ್ಥಿತಿಯನ್ನೇ ನಾವು ಮೊದಲು ಕಿತ್ತಾಕ್ಬೇಕು ಅಂತ ಹೇಳಿಕ್ಕೆ ಇಷ್ಟಪಡ್ತೇನೆ ನಾನು. Thank you.
ಆಗಲೇ ಮಾತಾಡುವಾಗ ಒಂದು ಅಕ್ಷತಾ ಅವರು ಒಂದು ವಿಷಯ ಹೇಳಿದ್ರು, ಅಂದರೆ ತುಳು ಗ್ರೀಕ್ ನಾಟಕದಲ್ಲಿ ತುಳು ಭಾಷೆಯ ಪದಗಳು ಇದೆ ಅಂತ. ಗ್ರೀಕ್ ನಾಟಕದಲ್ಲಿ ಯಾಕೆ ಬಂತು? ತುಳು ತುಂಬ ಅಣ್ಣ ಅಥವಾ ಗ್ರೀಕ್ ತಮ್ಮ ಅಥವಾ ತುಳು ಅಜ್ಜಿ ಗ್ರೀಕ್ ಮೊಮ್ಮಗಳು ಆ ಥರ ಅಲ್ಲ ಅದು. ಅದಕ್ಕೆ ಐತಿಹಾಸಿಕ ಕಾರಣ ಇದೆ. ನಮ್ಮ ಜ್ಞಾನವನ್ನು ನಾವೇನು ವಿವಾದಗಳಲ್ಲೇ ವೇಸ್ಟ್ ಮಾಡ್ತಾ ಇರ್ತೀವಿ, ಯಾಕೆ ಅಂತ ತಿಳ್ಕೊಳ್ಳೋಕೆ ಹೋಗಲ್ಲ. ತಿಳ್ಕೊಂಡ್ರೆ ನಿಮಗೆ ಪ್ರಪಂಚ ಎಷ್ಟು ವಿಶಾಲವಾಗಿದೆ ಅಂತ ಗೊತ್ತಾಗುತ್ತೆ. ಅದು ಯಾಕೆ ಅಂತಂದರೆ ಸುಮಾರು ವರ್ಷಗಳ ಹಿಂದೆ ಪೋರ್ಚುಗೀಸರು, ಇಂಗ್ಲೀಷರು, ಆಮೇಲೆ ಮುಸಲ್ಮಾನ ದೊರೆಗಳು ಅವರೆಲ್ಲ ಭಾರತಕ್ಕೆ ದಾಳಿ ಇಡುವ ಮೊದಲೇ ಯುರೋಪಿಗೆ ಮತ್ತು ಆ ದೇಶಗಳಿಗಿದೆಯಲ್ಲ ಪ್ರಾಚ್ಯ, ಅದೇನು ಮಧ್ಯಪ್ರಾಚ್ಯ ದೇಶಗಳಿಗೆ ಭಾರತದ ಜೊತೆಗೆ ಸಂಬಂಧ ಇತ್ತು. ಅದರಲ್ಲೂ ಕರಾವಳಿ ಪ್ರದೇಶದ ಭಾರತದ ಯಾವುದು ಪಶ್ಚಿಮ ಕರಾವಳಿಗೆ ಸಂಬಂಧ ಇತ್ತು. ಯಾಕೆಂದರೆ ಯಹೂದಿ ವರ್ತಕರು, ಗ್ರೀಕ್ ವರ್ತಕರು, ಬೇರೆ ಬೇರೆ ದೇಶಗಳ ವರ್ತಕರು ಸಮುದ್ರದ ಮಾರ್ಗವಾಗಿ, ಸಮುದ್ರವನ್ನೇ ನೋಡದವರಿಗೆ ಸಮುದ್ರ ಮಾರ್ಗದಲ್ಲಿ ಜನ ಬರ್ತಾರೆ ಅಂತಲೇ ಗೊತ್ತಾಗಲ್ಲ. ಆದರೆ ಆಗ ಏನಾಗ್ತಿತ್ತು, ಸಮುದ್ರದ ಮುಖಾಂತರ ಬರ್ತಾ ಇದ್ದು, ಬಂದವರು ಭಾರತದ ಕರಾವಳಿಗೆ ಬಂದು ಅಲ್ಲಿಂದ ಕೆಳದಿ, ವಿಜಯನಗರ ಆ ಕಡೆ ಎಲ್ಲ ಹೋಗುವಾಗ, ವಾಪಸ್ ಹೋಗುವಾಗ ಭಾರತ ಇಲ್ಲಿಯ ಜನರನ್ನು ಸ್ಲೇವ್ ಟ್ರೇಡ್ ನಡೀತಾ ಇತ್ತು. ಆ ಥರ ಎಷ್ಟೋ ಮಂದಿಯನ್ನು ಕರಾವಳಿಯಿಂದ ಸ್ಲೇವ್ಗಳನ್ನಾಗಿ, ಸ್ಲೇವ್ ಅಂದರೆ ಗುಲಾಮರನ್ನಾಗಿ ಹಗ್ಗಕ್ಕೆ ಕಟ್ಟಿ ಹಡಗಲ್ಲಿ ಸಾಗಿಸಿ ದನ ಮಾರೋ ಥರ ಇಲ್ಲಿ ಅವರು ಮಾರ್ತಿದ್ರು, ಅಲ್ಲಿ ಅವ್ರು ತಗೊಳ್ತಾ ಇದ್ರು. ಅವು ಬೇರೆ ಬೇರೆ ದೇಶಗಳಿಗೆ ಹೋಗ್ತಾ ಇದ್ರು, ಗ್ರೀಕ್ ದೇಶಕ್ಕೂ ಹೋಗ್ತಾ ಇದ್ರು. ಅಮಿತಾವ್ ಘೋಷ್ ಅಂತ ಒಬ್ಬ ಬಹಳ ದೊಡ್ಡ ಕಾದಂಬರಿಕಾರ ಆ್ಯಂಟಿಕ್ ಲ್ಯಾಂಡ್ ಅಂತ, ಇನ್ನೇನು ಆ್ಯಂಟಿಕ್ ಲ್ಯಾಂಡ್ ಅಂತ ಒಂದು ಕಾದಂಬರಿ ಬರೆದಿದ್ದಾರೆ. ಅದರಲ್ಲಿ ಬೊಮ್ಮ ಅಂತ ಒಬ್ಬ ಬರ್ತಾನೆ. ಅವ ಬೊಮ್ಮ ಯಾರು ಅಂತಂದರೆ ಇದೇ ಥರ ಒಬ್ಬ ಯಹೂದಿ ವರ್ತಕ ಕರಾವಳಿಗೆ ಬಂದು ವಾಪಸ್ ಹೋಗುವಾಗ ಒಬ್ಬ ಬೊಮ್ಮ ಅಂತ ಒಬ್ಬ ಸ್ಲೇವ್, ಒಬ್ಬ ಅವನು ಸ್ಲೇವ್ ಅಲ್ಲ, ಅವನು ಅವನ ಊರಿಗೆ ಯಜಮಾನಾಗಿದ್ದವನು. ಅವನನ್ನು ಇವರು ಸ್ಲೇವ್ ಗುಲಾಮ ಅಂತ ಎತ್ಕೊಂಡು ಹೋಗ್ತಾರೆ. ಹೋದವನು ಅಲ್ಲಿ ಅವನ ಜೊತೆ ಯಾರು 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 ತನ್ನನ್ನು ಕೊಂಡ್ಕೊಂಡಿದ್ದಾರೋ ಅವನ ಜೊತೆ ಬಹಳ ದೊಡ್ಡ ಗೆಳೆತನ ಬೆಳೆಸಿ ಅವನು ಬಹಳ ದೊಡ್ಡ ವರ್ತಕನಾಗಿ ಪ್ರಸಿದ್ಧನಾಗ್ತಾನೆ ಬೊಮ್ಮ ಅಂತ. ಈ ವಿಷಯಗಳಲ್ಲಿ ಎಲ್ಲಿರುತ್ತದೆ, ಒಂದು ಯಾವುದೋ ಒಂದು ಯಹೂದಿ ಧರ್ಮ ಮಂದಿರದ ತಾಳೆಗರಿ, ಅಂದರೆ ತಾಳೆಗರಿಯಲ್ಲಿ ಬರೆದಿರ್ತಾರೆ ಚರಿತ್ರೆ, ಲಾಗ್ ಬುಕ್ ಅಂತ. ಪ್ರತಿಯೊಂದು ಹಡಗಿಗೊಂದು ಲಾಗ್ ಬುಕ್ ಇರುತ್ತೆ. ನಾವಿಲ್ಲಿ ಇಳಿದು ಎಲ್ಲಿ ಹೋದು, ಎಷ್ಟು ಸ್ಲೇವ್ಗಳನ್ನು ತಗೊಂಡು, ಎಷ್ಟು ಸ್ಲೇವ್ಗಳನ್ನು ಮಾರ್ದು, ಎಷ್ಟು ಜನ ಕಾಲ್ರ ಬಂದು ಸತ್ತೋದ್ರು, ಎಷ್ಟು ಜನ ಮಲೇರಿಯಾ ಬಂದು ಸತ್ತೋದ್ರು ಅಂತ ಒಂದು ಈ ಡೈರಿಯಲ್ಲಿ ಬರ್ಕೋತೀವಲ್ಲ, ಆ ಥರ ಆ ಥರ ಒಂದು ಕಡೆ ಬೊಮ್ಮ ಅಂತ ಹೇಳಿ ಒಬ್ಬನ ಹೆಸರು ಬರುತ್ತೆ. ಈ ಬೊಮ್ಮ ಯಾರು ಅಂತ ಹುಡ್ಕೊಂಡು ಈ ಕಾದಂಬರಿಕಾರ ಭಾರತಕ್ಕೆ ಬಂದು ಮಂಗಳೂರಿಗೆ ಬಂದು ಈ ಬೊಮ್ಮನ ಈ ಬೊಮ್ಮ ಯಾರೊಬ್ಬ ತುಳು ಮಾತಾಡುವ ಒಬ್ಬ ಮನುಷ್ಯ. ಆ ಥರ ನೂರಾರು ಸಾವಿರಾರು ಜನ ಬೊಮ್ಮಂದಿರು ಅವರು ಇವರೆಲ್ಲ ಗುಲಾಮರಾಗಿ ಅಲ್ಲಿದು ಆಫ್ರಿಕಾದ ಆದಿವಾಸಿಗಳು ಗುಲಾಮರಾಗಿ ಭಾರತಕ್ಕೆ ಬಂದಿರೋದ್ರಿಂದಲೇ ನಾವು ಇಷ್ಟೊಂದು ಬೇರೆ ಬೇರೆ ಥರ ಇರ್ತೀವಿ. ಕೆಲವ್ರ ಥರ ಗುಂಗುರು ಇರುತ್ತೆ, ಕೆಲವ್ರ ಮೂಗು ಒಂಥರ ಇರುತ್ತೆ. ಒಬ್ಬೊಬ್ರು ಯಾಕೆ ಇರ್ತೀವಿ ಅಂತಂದರೆ ನಾವು ಆ ಥರ ಬೇರೆ ಬೇರೆ ಥರದ ಸಂತತಿಯವರು. ಹಾಗಾಗಿ ಆ ಚರಿತ್ರೆಯನ್ನು ಅರ್ಥ ಮಾಡ್ಕೊಂಡ್ರೆ ಯಾರು ಅಣ್ಣ, ಯಾರು ತಮ್ಮ, ಯಾರು ಹಿರಿಯ, ಯಾರು ಕಿರಿಯ ಅನ್ನುವ ನಮ್ಮ ಮೂಢನಂಬಿಕೆಗಳೆಲ್ಲ ದೂರ ಆಗುತ್ತೆ. ಸಮಯ ಆಯಿತು ಅಂತ ಹೇಳ್ತಾ ಇದ್ದಾರೆ, ಕೇಳಿ.
ನನಗೆ ಮೈಕ್ ಕೊಟ್ಟಿದ್ದಾರೆ ಮಾತಾಡೋಕ್ಕೆ.
ಓಕೆ.
ನನ್ನ ಹೆಸರು ತೇಜ, ನಾನು ಮೂಲತಃ ಕೊಡಗಿನವಳು. ಮೇಡಮ್ ಒಂದು ಪ್ರಶ್ನೆಯನ್ನು ಕೇಳಿದರು.
ದಾಡ ಓಕೆ, ದಾಡ ಅಂದರೆ ನಿಮ್ಮ ಮನೆ ಹೆಸರು ಏನು ಅಂತ?
ಸಣ್ಣವಂಡ. ಹೌದು. ಕೊಡವ ಭಾಷೆಯಲ್ಲಿ ಅದಕ್ಕೆ ಲಿಪಿ ಇಲ್ವಾ ಅಂತ ಹೇಳಿ. ಖಂಡಿತವಾಗಿಯೂ ಲಿಪಿ ಇದೆ, ಆದರೆ ಅದನ್ನು ಇನ್ನೂ ಕೂಡ ಬೆಳಕಿಗೆ ತಂದಿಲ್ಲ. ಈಗಾಗಲೇ ಅದರ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಬಹಳ ಹಿಂದಿನ ಕಾಲದಲ್ಲಿ ಬಳಸ್ತಾ ಇದ್ದರು. ಈಗಿನ ಯುವಕ ಜನಾಂಗ ಅದರ ಪ್ರಯತ್ನದಲ್ಲಿ ಇದ್ದಾರೆ. ಆದರೆ ಒಂದು ಮಾತು ಹೇಳ್ತೀನಿ, ಪ್ರತಿಯೊಂದು ಭಾಷೆಯೂ ಕೂಡ ಸ್ವತಂತ್ರ ಭಾಷೆ, ಅದಂತೂ ಎಲ್ಲರೂ ಕೂಡ ಒಪ್ಕೊಳ್ಳೇಬೇಕು. ಆಮೇಲೆ ಗ್ರೀಕ್ ಪ್ರಹಸನದಲ್ಲಿ ಮೊಟ್ಟ ಮೊದಲನೇದಾಗಿ ಎಂ ಗೋವಿಂದ ಪೈ ಅವರು ಅದರ ಪ್ರಹಸನದಲ್ಲಿರುವಂತಹ ಕನ್ನಡ ಅಂಶಗಳನ್ನು ಪತ್ತೆ ಹಚ್ಚಿದರು. ಅದು ನಮ್ಮ ಕನ್ನಡ ಭಾಷೆಯ ಹೆಗ್ಗಳಿಕೆ. ಆಮೇಲೆ ನೀವು ಮೂವರು ಕೂಡ ಕವಿತಾ ವಾಚನವನ್ನು, ಹಾಡುಗಾರಿಕೆಯನ್ನು ಬಹಳ ಅದ್ಭುತವಾಗಿ ಹಾಡಿದ್ರಿ, ಮಾತಾಡಿದ್ರಿ, ತುಂಬ ಇಷ್ಟ ಆಯಿತು. ಧನ್ಯವಾದಗಳು.
Thank you, thank you ma'am.